ನನ್ನ ಹೆಸರು ಕೀರ್ತಿ. ನಾನು ಎಂಟನೇ ತರಗತಿ. ನಮ್ಮ ಶಾಲೆ ಹೆಸರು ಶ್ರೀ ಸರ್ವೊದಯ ಪ್ರೌಢಶಾಲೆ ಎಣ್ಣೆಕೊಪ್ಪ ಕಮನವಳ್ಳಿ. ಇಂದಿನ ದಿನ ನಾವು ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಶಾಲಾ ಹಂತದಲ್ಲಿ ಪಠ್ಯಕ್ರಮ, ಶೈಕ್ಷಣಿಕ ಅಂಶಗಳು ಮಾನಸಿಕ ಅಭಿವೃದ್ಧಿಯನ್ನು ಸಾಧಿಸುವಲ್ಲಿ ಸಹಕಾರಿಯಾಗಿದೆ. ಕ್ರಮಬದ್ಧ ದೈಹಿಕ ಶಿಕ್ಷಣವು ಸಂಪರ್ಕ ದೈಹಿಕ ಬೆಳವಣಿಗೆಗೆ ಹಾಗೂ ದೈಹಿಕ ದಾಢತೆ ಸಾಧಿಸುವನ್ನು ದೈಹಿಕ ಶಿಕ್ಷಣವು ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ
ನೋಡ್ಕೊಂಡು
ಶಾಲಾ ಹಂತದಲ್ಲಿ ಪಠ್ಯಕ್ರಮ ಅಂಶಗಳನ್ನು ಮಾನಸಿಕ ಅಭಿವೃದ್ಧಿಯನ್ನಾಗಿ ಬೆಳೆಸಿಕೊಳ್ಳಬೇಕು. ಸಹಕಾರಿಯಾಗಿ ಕ್ರಮಬದ್ಧವನ್ನಾಗಿ ಬೆಳೆಸಿಕೊಳ್ಳಬೇಕು. ದೈಹಿಕ ದೇಹದ ದಾಢತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ನಾವು ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ ನಾವು ತೊಡಿಕೊ ಕ್ರೀಡಾ ಮಟ್ಟದಲ್ಲಿ ನಾವು ತೊಡಗಿಕೊಳ್ಳಬೇಕು. ಏಕೆಂದರೆ ನಾವು ಶಾಲಾ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ತೊಡಗಿಕೊಂಡಿದ್ದರೆ ನಮಗೆ ಶಕ್ತಿ, ಬಲ ಎಲ್ಲ ಹೆಚ್ಚಿಸುತ್ತದೆ. ಮೂಲಭೂತ ತತ್ವಗಳು ಮೈಗೂಡಿಸಬೇಕು ಜೀವನ ಶೈಲಿಯಲ್ಲಿ ನಾವು. ಇದರಿಂದ ಭವಿಷ್ಯ ಆರೋಗ್ಯಕರ ಹಾಗೂ ತಿಳುವಳಿಕೆಯಿಂದ ಕೂಡಿದ ನಾಗರಿಕ ಹೊರಹೊಮ್ಮುತ್ತ. ಜೀವನದುದ್ದಕ್ಕೂ ಆರೋಗ್ಯಕರ ದೈಹಿಕ ಚಟುವಟಿಕೆಯನ್ನು ಅನುಭವಿಸಿ ಅನುಭವಿಸಲು ಅಗತ್ಯ ಜ್ಞಾನ, ಕೌಶಲ್ಯ ಹಾಗೂ ದಿಟ್ಟತನ ದೈಹಿಕ ಶಿಕ್ಷಣ ಸೂಕ್ಷ್ಮ ವ್ಯಕ್ತಿಗಳು ರೂಪಿಸಿದರೆ ದೈಹಿಕ ಶಿಕ್ಷಣದ ಗುರಿಯ ಮುಟ್ಟುತ್ತದೆ. ದೈಹಿಕ ಶಿಕ್ಷಣದಲ್ಲಿ ತೊಡಗಿರುವುದರಿಂದ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಭಾವನಾತ್ಮಕ ನಿರಂತರ ಬೆಳವಣಿಗೆಯು ಶಾಲಾ ವಿದ್ಯಾರ್ಥಿಗಳು ಹಾಗೂ ಕೆಳಗೆ ಸೂಚಿಸಿದ ಲಾಭಗಳನ್ನು ಪಡೆಯುತ್ತೇವೆ. ನಾವು ಲಾಭಗಳನ್ನು ಶಾಲಾ ಮಟ್ಟದಲ್ಲಿ ಲಾಭಗಳನ್ನು ಪಡೆಯಬಹುದು. ದೈಹಿಕ ದಾಢತೆಯನ್ನು ಹೆಚ್ಚಿಸುವುದು. ದೈಹಿಕ ದಾಢತೆಯನ್ನು ಹೆಚ್ಚಿಸುತ್ತದೆ. ಕಷ್ಟ ಸಹಿಷ್ಣು ಸ್ನಾಯುಗಳು ಬಲ, ಮೈ ದೇಹದ ಸಂಯೋಜನೆ ಮೊದಲಾದ ಅಂಶಗಳನ್ನು ಬೆಳವಣಿಗೆಗೆ ದೈಹಿಕ ಶಿಕ್ಷಣ ತೊಡಗಿಕೊಳ್ಳುವುದು ಲಾಭವಾಗುತ್ತದೆ. ನಾವು ದೈಹಿಕ ಶಿಕ್ಷಣದಲ್ಲಿ ಸ್ನಾಯುಗಳು ಬಲ, ಮೈ ಮೈಮಣಿಕೆ, ದೇಹದ ಸಂಯೋಜನೆ ಮೊದಲಾದ ಅಂಶಗಳನ್ನು ಬೆಳೆ ನಾವು ಕ್ರೀಡೆಗಳಲ್ಲಿ ತೊಡಗಿಕೊಂಡರೆ ನಮಗೆ ಕಷ್ಟ ಸಹಿತ ಸ್ನಾಯುಗಳು ವ್ಯಾಯಾಮ ಮಾಡುವುದರಿಂದ ನಮಗೆ ಆರೋಗ್ಯಗಳು ಆರೋಗ್ಯಗಳು ಬಹಳ ಚೆನ್ನಾಗಿರುತ್ತವೆ. ಬುದ್ಧಿಶಕ್ತಿ ಬೆಳೆಯುತ್ತದೆ. ಮತ್ತೆ ನಮಗೆ ದಷ್ಟಪುಷ್ಟ ಶಕ್ತಿ ಬರುತ್ತದೆ. ದೀರ್ಘಕಾಲಿಕ ಲಾಭಗಳು.
ದೀರ್ಘಕಾಲಿಕ ಆರೋಗ್ಯ ಆರೋಗ್ಯ ಲಾಭಗಳು. ಶರೀರದಲ್ಲಿ ಸಮ ಪ್ರಮಾಣ ಬೊಜ್ಜನ್ನು ಕಾಯ್ದುಕೊಳ್ಳುವುದರಿಂದ ಸ್ಥೂಲಕಾಯವನ್ನು ಹೊಂದಿರುತ್ತದೆ ನೋಡಿಕೊಳ್ಳುವುದು. ಶರೀರದಲ್ಲಿ ಸಮ ಪ್ರ ಪ್ರಮಾಣ ಬೊಜ್ಜನ್ನು ಕರಗಿಸಿಕೊಳ್ಳುತ್ತದೆ, ಸ್ಥೂಲಕಾಯವನ್ನು ಹೊಂದಿ ನೋಡಿಕೊಳ್ಳುತ್ತದೆ. ಮಾನಸಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಮಾನಸಿಕ ಅಭಿವೃದ್ಧಿ ಸಹಕಾರಿಯಾಗುತ್ತದೆ. ದೈಹಿಕ ಶಿಕ್ಷಣದಲ್ಲಿ ಲಭ್ಯವಾಗುವ ಅನುಭವಗಳನ್ನು ವಿದ್ಯಾರ್ಥಿಗಳ ಮಾನಸಿಕ ಅಭಿವೃದ್ಧಿಗೆ ಪೂರಕವಾಗಿವೆ. ಮಾನಸಿಕ ಅಭಿವೃದ್ಧಿ ಸಹಕಾರಿಯಲ್ಲಿ ದೈಹಿಕ ಶಿಕ್ಷಣದ ಲಾಭಗಳನ್ನು ನಾವು ವಿದ್ಯಾರ್ಥಿಗಳು ಮಾನಸಿಕ ಅಭಿವೃದ್ಧಿಯಿಂದ ಪಡೆದುಕೊಳ್ಳುತ್ತೇವೆ. ಕ್ರೀಡೆ ಆಟೋಟಗಳಲ್ಲಿ ನಾವು ತೊಡಗಿಕೊಳ್ಳುವುದರಿಂದ ದೈಹಿಕ ಶಿಕ್ಷಣ ಕಾರ್ಯಕ್ರಮಗಳ ದೈಹಿಕ ಶಿಕ್ಷಣದಲ್ಲಿ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿದರೆ ನಮಗೆ ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ, ಭೌತಿಕ ಬೆಳವಣಿಗೆಗೆ ಪೂರಕವಾಗಿದೆ. ಭೌತಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ. ದೈಹಿಕ ಶಿಕ್ಷಣದಲ್ಲಿ ಭಾಗ ಭಾಗವಹಿಸುವುದರಿಂದ ಬುದ್ಧಿಶಕ್ತಿ ತೀಕ್ಷ್ಣಗೊಳ್ಳಲು ಅನು ಅನುಕೂಲವಾಗುತ್ತದೆ. ಆದ್ದರಿಂದ ಅನುಭವಗಳು ಹಾಗೂ ತರಬೇತಿಯಿಂದ ಏಕಾಗ್ರತೆ ಹೆಚ್ಚಿಸುತ್ತದೆ, ಶೈಕ್ಷಣಿಕ ಸಾಧನೆ ಉತ್ತಮಗೊಳ್ಳುತ್ತದೆ ಹಾಗೂ ಸಾಮರ್ಥ್ಯ ಬೆಳ ಕೌಶಲ್ಯ ಪ್ರಬಲವಾಗುತ್ತದೆ. ನಾವು ಭೌತಿಕ ಬೆಳವಣಿಗೆಯಲ್ಲಿ ಪೂರಕವಾದ ಪೂರಕವಾದರೆ ದೈಹಿಕ ಶಿಕ್ಷಣದಲ್ಲಿ ನಾವು ಭಾಗವಹಿಸಿದರೆ ನಮಗೆ ಬುದ್ಧಿಶಕ್ತಿ ಮತ್ತು ತೀಕ್ಷ್ಣ ತೀಕ್ಷ್ಣಗೊಳ್ಳುತ್ತದೆ. ಆದ್ದರಿಂದ ಅನುಭವ ಹಾಗೂ ತರಬೇತಿಯಿಂದ ಏಕಾಗ್ರತೆ ಏಕಾಗ್ರತೆ ಹೆಚ್ಚಿಸುತ್ತದೆ ಮತ್ತು ಹೆಚ್ಚಿಸುತ್ತದೆ. ಶೈಕ್ಷಣಿಕ ಸಾಧನೆ ಉತ್ತಮವಾಗುತ್ತದೆ. ನಮಗೆ ಶೈಕ್ಷಣಿಕ ಸಾಧನೆಗೆ ಉತ್ತಮವಾಗುತ್ತದೆ ಮತ್ತು ಸಮಸ್ ಸಮಸ್ಯೆ ಬ ಕೌಶಲ್ಯ ಪ್ರಬಲವಾಗುತ್ತದೆ. ನಮಗೆ ಕೌಶಲ್ಯ ಪ್ರಬಲವಾಗುತ್ತದೆ. ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವನೆ. ಸಮಾಜದ ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವ ಬೆಳೆಸುತ್ತದೆ. ದೈಹಿಕ ಶಿಕ್ಷಣದಲ್ಲಿ ಚಟುವಟಿಕೆಗಳು ವಿದ್ಯಾರ್ಥಿಗಳನ್ನು ಆರೋಗ್ಯಕರವಾಗಿ ಸಮಾಜದಲ್ಲಿ ಬೆರೆತುಕೊಳ್ಳುವಂತೆ ಮಾಡುತ್ತದೆ. ಸಮಾಜದಲ್ಲಿ ನಾವು ಹೊಂದಿಕೊಳ್ಳುವ ಮನೋಭಾವನೆ ಬೆಳವಣಿಗೆಯಲ್ಲಿ ದೈಹಿಕ ಶಿಕ್ಷಣದ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಆರೋಗ್ಯಕರವಾಗಿ ಸಮಾಜದಲ್ಲಿ ಬೆರೆ ಬೆರೆ ಬೆರೆಯುವಂತೆ ಮಾಡುತ್ತದೆ. ಸಮಾಜದಲ್ಲಿ ನಾವು ಬೆರೆಯುವಂತೆ ಮಾಡುತ್ತದೆ. ಸಮಾಜದ ಸಹಕಾರಿ ಮನೋಭಾವನೆಯನ್ನು ರೂಢಿಸುತ್ತದೆ. ಪುಟ್ಟ ಗುಂಪು ಚಟುವಟಿಕೆಯಲ್ಲಿ ತೊಡಗಿಸಲು ಅವಕಾಶಗಳು ಮತ್ತು ನಡೆಯುವಂತೆ ಬೆಳೆಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಅನುಕೂಲ ಸನ್ನಿವೇಶಗಳನ್ನು ದೈಹಿಕ ಶಿಕ್ಷಣ ಕಾರ್ಯಕ್ರಮದಲ್ಲಿ ಮೂಡಿಸಿಕೊಳ್ಳಬೇಕು. ನಾವು ಸಮಾಜ ಹೊಂದಿಕೊಳ್ಳುವ ಮನೋಭಾವನೆಯಲ್ಲಿ ನಾವು ದೈಹಿಕ ಶಿಕ್ಷಣ ಕಾರ್ಯವನ್ನು ಮಾಡಬೇಕು.
ಏಟ್ನೇ ತರಗತಿ.
ಆರೋಗ್ಯಕರ, ಕ್ರಿಯಾಶೀಲ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಗೆ ಮಾರ್ಗದರ್ಶನ. ಚಿಕ್ಕ ವಯಸ್ಸಿನಲ್ಲೇ ರೂಢಿಸಿಕೊಳ್ಳುವ ಆರೋಗ್ಯಕರ ಹಾಗೂ ಕ್ರಿಯಾಶೀಲ ಜೀವನ ಕ್ರಮವು ವಿದ್ಯಾರ್ಥಿಗಳ ಜೀವನದಲ್ಲಿ ಮುಂದುವರಿಯುತ್ತದೆ. ನಾವು ಚಿಕ್ಕ ವಯಸ್ಸಿನಲ್ಲೇ ರೂಢಿಸಿಕೊಂಡ ಅಭ್ಯಾಸಗಳು ಮುಂದೆ ದೊಡ್ಡವರಾದ ಮೇಲೆ ಅದೇ ರೂಢಿ ಇರುತ್ತವೆ. ಇದರಿಂದ ಆರೋಗ್ಯವಂತ ನಾಗರಿಕ ನಿರ್ಮಾಣದಲ್ಲಿ ಕ್ರೀಡೆಗಳು, ಆಟೋಟಗಳು ಜೀವನ ಅವಿ ಅವಿಭಾಜ್ಯ ಅಂಗವಾಗಿದೆ ಹಾಗೂ ಸ್ವಯಂ ಪ್ರಯತ್ನ ಶಿಸ್ತಿನ ಜೀವನವು ಎಳೆದುಕೊಂಡು ಹೋಗಲು ಅಡಿ ಅಡಿಪಾಯವಾಗಿದೆ.
ಈ ರೀತಿ ಅಂತಂದ್ರೆ
ಕ್ರೀಡಾ ಮನೋಭಾವನೆ ಕ್ರೀಡಾ ಮನೆ ಮನೋಭಾವನೆಯನ್ನು ಕಲಿಸುವುದು ಕಲಿಸುತ್ತದೆ. ಕ್ರೀಡಾ ಮನೋಭಾವನೆಯನ್ನು ಕಲಿಸುತ್ತದೆ. ಆಟೋಟದಲ್ಲಿ ಸೋಲು ಮತ್ತು ಗೆಲುವು ಸಮ ದೃಷ್ಟಿಯಿಂದ ಎದುರಿಸಲು ಬಲವು ಸುಖ ಮತ್ತು ದುಃಖವನ್ನು ಜೀವನದಲ್ಲಿ ಏಕರೀತಿಯಾಗಿ ಎದುರಿಸುತ್ತಾರೆ. ಕ್ರೀಡೆಗಳಲ್ಲಿ ಮನೋಭಾವನೆಯನ್ನು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನು ಮೈಗೂಡಿಸಲು ಅವಕಾಶ ಕಲಿಸುತ್ತವೆ. ಕ್ರೀಡಾ ಮನೋಭಾವನೆಯಲ್ಲಿ ಕಲಿಸುತ್ತದೆ. ಆಟೋಟಗಳು ಸೋಲು ಗೆಲುವು ನಾವು ಸೋಲು ಗೆಲುವು ಸಮ ದೃಷ್ಟಿಯಿಂದ ಎದುರಿಸು ಬಲವು ಸುಖ ಮತ್ತು ದುಃಖವನ್ನು ಜೀವನದಲ್ಲಿ ಏಕ ಎದುರಿಸುತ್ತೇವೆ.
ಇನ್ನೊಂದು ಪಾಯಿಂಟ್.
ಅನಾವಶ್ಯಕ ಮಾನ್ ಮಾನಸಿಕ ಒತ್ತಡ ಮಾನಸ ಒತ್ತಡಗಳನ್ನು ದೂರವಿಡಲು ಸಹಕಾರಿ.
ಹೇಳು, ನೆಕ್ಸ್ಟ್ ಪಾಯಿಂಟ್ ಹೇಳು.
ದೈಹಿಕ ಶಿಕ್ಷಣದಲ್ಲಿ ತೊಡಗಿರಲು ಪ್ರೌಢಾವಸ್ಥೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಅವಶ್ಯಕ ಮಾನಸಿಕ ಒತ್ತಡದಿಂದ ಹೊರಬ.
ಬರುತ್ತಾರೆ. ಕ್ರಮೇಣ ಅವರು ಹಂತದ ಒತ್ತಡವನ್ನು ಸಮಪ್ರದವಾಗಿ ನಿರ್ವಹಿಸಲು ಕಲಿಸುತ್ತವೆ.
ಎಂಟನೇ ತರಗತಿ ಕೀರ್ತಿ ವಿದ್ಯಾರ್ಥಿನಿ ಇವತ್ತು ವಿಷಯ ದೈಹಿಕ ಶಿಕ್ಷಣದಲ್ಲಿ ಅಧ್ಯಾಯ ಒಂದು ದೈಹಿಕ ಶಿಕ್ಷಣದ ಮಹತ್ವದ ಬಗ್ಗೆ ಅವರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಇಲ್ಲಿ ದೈಹಿಕ ಶಿಕ್ಷಣದ ಒಂದು ಮಹತ್ವ ಹೇಗೆ ಇರ್ತದೆ ಅಂತಕ್ಕಂಥದನ್ನ ಎಂಟನೇ ತರಗತಿ ಒಂದು ಕೀರ್ತಿ ಈ ಒಂದು ದೈಹಿಕ ದಾಢ್ಯತೆಯನ್ನ ಹೆಚ್ಚಿಸುತ್ತದೆ. ಹೇಗೆ ನಮ್ಮ ದೈಹಿಕ ವ್ಯಾಯಾಮ ಮಾಡೋದ್ರ ಮುಖಾಂತರ, ವಿವಿಧ ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರ ಮತ್ತು ಹೇಗೆ ನಾವು ಕ್ರೀಡೆಗಳಲ್ಲಿ ಭಾಗವಹಿಸುವುದರ ಮುಖಾಂತರ, ಯೋಗಾಸನ ಮಾಡುವುದರ ಮುಖಾಂತರ, ಇತ್ತಗೆ ಸಾಮೂಹಿಕ ವ್ಯಾಯಾಮಗಳನ್ನು ಮಾಡುವುದರ ಮುಖಾಂತರ ಇಲ್ಲಿ ದೈಹಿಕ ದಾಢ್ಯತೆಯನ್ನ ಹೇಗೆ ಹೆಚ್ಚಿಸಿಕೊಳ್ಳಬೇಕು ಅಂತಕ್ಕಂಥ ಒಂದು ಆ ಮಹತ್ವವನ್ನ ನಮ್ಮ ಕೀರ್ತನೆ ವಿದ್ಯಾರ್ಥಿ ತಿಳಿಸಿದ್ದಾರೆ. ಹಾಗೆ ಎರಡನೇ ದೀರ್ಘಕಾಲಿಕ ಆರೋಗ್ಯ ಲಾಭಗಳು, ದೀರ್ಘಕಾಲಿಕವಾಗಿ ನಾವು ಆರೋಗ್ಯವಾಗಿ ಬದುಕಬೇಕು, ಯಾವ ರೀತಿಯಾಗಿ ನಾವು ಜೀವನ ಐಷಾರಾಮವಾಗಿರ್ತಕ್ಕಂಥ ಜೀವನವನ್ನ ಸಾಗಿಸಬೇಕು, ಆರೋಗ್ಯ ಇದ್ದರೆ ತುಂಬಾ ಆ ಲವಲವಿಕೆಯಿಂದ ಜೀವನ ಮಾಡಬಹುದು ಅಂತಕ್ಕಂಥದನ್ನ ಮತ್ತು ವಿವಿಧ ಎಲ್ಲಾ ರೀತಿಯ ವ್ಯಾಯಾಮಗಳನ್ನು ಮಾಡೋದ್ರ ಮುಖಾಂತರ ಮತ್ತು ದೈಹಿಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದರ ಮುಖಾಂತರ ನಾವು ಯಾವ ರೀತಿಯಾಗಿ ದೀರ್ಘಕಾಲವಾಗಿ ಬದುಕಬಹುದು ಅಂತಕ್ಕಂಥದನ್ನ ಆ ಮಹತ್ವವನ್ನ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಮಾನಸಿಕ ಅಭಿವೃದ್ಧಿಗೆ ಸಹಕಾರಿ ಆಗ್ತದೆ. ಈ ಒಂದು ಚಟುವಟಿಕೆಗಳ ಮುಖಾಂತರ, ದೈಹಿಕ ಚಟುವಟಿಕೆಗಳನ್ನ ಮಾಡುವುದರ ಮುಖಾಂತರ ನಾವು ಹಲವಾರು ವಿಷಯಗಳನ್ನ ಮತ್ತು ಇಲ್ಲಿ ಮಾನಸಿಕವಾಗಿ ಎಲ್ಲ ವಿಷಯಗಳನ್ನ ತುಂಬಿಕೊಂಡು ಮತ್ತೆ ನಾಲ್ಕು ಗಂಟೆ ಮೇಲೆ ನಾವು ಆಟ ಆಡೋದ್ರ ಮುಖಾಂತರ, ಮತ್ತೆ ಬೇರೆ ಬೇರೆ ರೀತಿಯಾಗಿ ಇರ್ತಕ್ಕಂಥ ಎಕ್ಸರ್ಸೈಸ್ಗಳು ಮಾಡೋದ್ರ ಮುಖಾಂತರ ಮತ್ತು ಯೋಗಾಸನ ಮಾಡೋದ್ರ ಮುಖಾಂತರ ಏಕಾಗ್ರತೆ ಹೆಚ್ಚಾಗ್ತದೆ. ಅವಾಗ ನಮಗೆ ಮಾನಸಿಕ ಅಭಿವೃದ್ಧಿ ಸಹಕಾರಿ ಆಗ್ತದೆ ಅಂತಕ್ಕಂಥದನ್ನ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಬೌದ್ಧಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ. ಬೌದ್ಧಿಕ ಬೆಳವಣಿಗೆ ನಾವು ದೈಹಿಕ ಶಿಕ್ಷಣದ ಮಹತ್ವದಲ್ಲಿ ಹೇಗೆ ಬೌದ್ಧಿಕ ಬೆಳವಣಿಗೆಯನ್ನ ಹೆಚ್ಚಿಸಿಕೊಳ್ಬಹುದು ಅಂತಕ್ಕಂಥದನ್ನ ಇದು ಒಂದು ಕೂಡ ಮಹತ್ವವನ್ನ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವನೆ ಬೆಳೆಸುತ್ತದೆ. ನಾವು ಈ ಒಂದು ಕ್ರೀಡಾಕೂಟಗಳಲ್ಲಿ ಮತ್ತು ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರ ಮುಖಾಂತರ ತಾಲೂಕು ಮಟ್ಟ ಅಥವಾ ವಲಯ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ನಾವು ಭಾಗವಹಿಸುವುದರ ಮುಖಾಂತರ ಸಮಾಜದವರು ಯಾವ ರೀತಿಯಾಗಿ ನಮಗೆ ಸಹಕಾರಿ ಮಾಡ್ತಾರೆ, ನಾವು ಯಾವ ರೀತಿಯಾಗಿ ಅವರಿಗೆ ಹೊಂದಿಕೊಳ್ಬೇಕು ಅಂತಕ್ಕಂಥ ಮಹತ್ವವನ್ನ ಇಲ್ಲಿ ದೈಹಿಕ ಶಿಕ್ಷಣದ ಒಂದು ಇದರೊಳಗೆ ನಾವು ಹೇಗೆ ಹೊಂದಿಕೊಳ್ಬೇಕು ಅಂತಕ್ಕಂಥದನ್ನ ನಮಗೆ ಮನೋಭಾವನೆ ಬೆಳೆಸ್ತದೆ. ನಾವೆಲ್ಲರೂ ಒಂದೇ, ನಾವು ಯಾವ ರೀತಿಯಾಗಿ ಇದನ್ನ ಒಂದು ಒಂದೇ ಮಾತೃ ಗೀತೆಯನ್ನ ಯಾವ ರೀತಿಯಾಗಿದೆಯೋ ಅದೇ ರೀತಿಯಾಗಿ ಸಮಾಜದಲ್ಲಿ ನಾವು ಏನೇ ಕುಂದುಕೊರತೆಗಳಿದ್ರೆ ಹೊಂದಿಕೊಳ್ಳಬೇಕು ಅಂತಕ್ಕಂಥದನ್ನ ನಾವು ಈ ಒಂದು ಸಮಾಜದಲ್ಲಿ ಹೊಂದಿಕೊಳ್ಳುವ ಮನೋಭಾವವನ್ನ ಈ ಕ್ರೀಡಾ ಮಹತ್ವದಲ್ಲಿ, ದೈಹಿಕ ಶಿಕ್ಷಣದ ಮಹತ್ವದಲ್ಲಿ ಇದು ಬೆಳವಣಿಗೆ ಆಗುತ್ತದೆ, ಬೆಳೆಸುತ್ತದೆ. ಆ ರೀತಿಯಾಗಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ತೇವೆ. ಹಾಗೆ ಆರೋಗ್ಯಕರ ಕ್ರಿಯಾಶೀಲ ಮಹತ್ವ ಮತ್ತು ಶಿಸ್ತುಬದ್ಧ ಜೀವನ ಶೈಲಿ ಮಾರ್ಗದರ್ಶನ. ಈ ಒಂದು ದೈಹಿಕ ಶಿಕ್ಷಣದ ಮಹತ್ವದಲ್ಲಿ ಆರೋಗ್ಯಕರ ಅಂದ್ರೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜದಲ್ಲಿ ಹೊಂದಿಕೊಳ್ಳುವುದು ಮತ್ತು ದೈಹಿಕ ದಾಢ್ಯತೆ ಹೆಚ್ಚಿಸುವುದು, ಇವೆಲ್ಲವನ್ನು ನೋಡಿದಾಗ ನಮಗೆ ಆರೋಗ್ಯಕರವಾಗಿ ಕ್ರಿಯಾಶೀಲತೆಯನ್ನ ಮತ್ತು ಶಿಸ್ತುಬದ್ಧ ಜೀವನವನ್ನ ಹೇಗೆ ಬೆಳೆಸಬೇಕು. ಶಿಸ್ತುಬದ್ಧ ಜೀವನ ನಮ್ಮ ಜೀವನದಲ್ಲಿ ವೈಯಕ್ತಿಕ ಒಂದು ಆರೋಗ್ಯ ಆಗಿರ್ಬೋದು, ಸಾಮಾಜಿಕ ಆರೋಗ್ಯ ಆಗಿರ್ಬೋದು, ವೈಯಕ್ತಿಕ ಶಿಸ್ತು ಆಗಿರ್ಬೋದು, ಇದು ಈ ದೈಹಿಕ ಶಿಕ್ಷಣದಲ್ಲಿ ಕಲಿಸ್ತದೆ. ಹೇಗೆ ಅಂದ್ರೆ ಸಮವಸ್ತ್ರ ಆಗಿರ್ಬೋದು, ಮತ್ತೆ ಸಮಯಕ್ಕೆ ಸರಿಯಾಗಿ ಬರುವುದಾಗಿರ್ಬೋದು, ಮತ್ತು ಶಿಸ್ತು ಬದ್ಧತೆ, ಜೀವನ ಶೈಲಿ, ಎಲ್ಲಾ ರೀತಿಯಾಗಿ ವೈಯಕ್ತಿಕ ಸ್ವಚ್ಛತೆ ನಾವು ಉಗುರು ಮಾಡೋದ್ರಿಂದ ಹಿಡಿದು ಮತ್ತು ಆರೋಗ್ಯದೊಳಗೆ ಸುದೃಢವಾದ ವಸ್ತುಗಳು ಹಾಕುವುದರ ಒಂದು ಮುಖಾಂತರ ಮತ್ತು ಸಮವಸ್ತ್ರವನ್ನ ಹಾಕುವುದರ ಮುಖಾಂತರ ಇಲ್ಲಿ ನಾವು ಆರೋಗ್ಯಕರ ಕ್ರಿಯಾಶೀಲ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಗೆ ಈ ಒಂದು ದೈಹಿಕ ಶಿಕ್ಷಣದ ಮಹತ್ವ ಬಹಳ ಮುಖ್ಯವಾಗಿರುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಕ್ರೀಡಾ ಮನೋಭಾವನೆಯನ್ನ ಕಲಿಸುತ್ತದೆ. ಕ್ರೀಡಾ ಮನೋಭಾವನೆ ಯಾವ ರೀತಿಯಾಗಿ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಮತ್ತು ನಮಗೆ ಕ್ರೀಡಾ ಇದು ಏನು ಅಭಿಮಾನ ಮತ್ತು ದೇಶಭಕ್ತಿ, ದೇಶ ಅಭಿಮಾನ ಮತ್ತೆ ಈ ರೀತಿಯಾಗಿ ಅದರಲ್ಲಿ ಕ್ರೀಡಾ ಒಂದು ತೊಡಗಿಸಿಕೊಳ್ಳುವುದರಿಂದ ಮತ್ತೆ ನಮಗೆಲ್ಲರಿಗೂ ಕೂಡ ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಬೆಳೆಸೋದು ಈ ಮನೋಭಾವನೆಯನ್ನ ಇದು ಕಲಿಸುತ್ತದೆ. ಅದೇ ರೀತಿಯಾಗಿ ಅನವಶ್ಯಕ ಮಾನಸಿಕ ಒತ್ತಡಗಳನ್ನ ದೂರ ಇಡುತ್ತದೆ. ಅನವಶ್ಯಕವಾಗಿರ್ತಕ್ಕಂಥ ಕೆಲಸ ಬರತಕ್ಕಂಥ ವಿಷಯಗಳನ್ನ ಇದೇನ್ ಮಾಡ್ತದೆ, ದೈಹಿಕ ಶಿಕ್ಷಣದಲ್ಲಿ ತೊಡಗಿದ ಒಂದು ಚಟುವಟಿಕೆ ಮುಖಾಂತರ ಮತ್ತೆ ಬೇರೆ ರೀತಿಯಾಗಿ ಮಾನಸಿಕ ಶಕ್ತಿಯನ್ನ ಇದು ಇದ್ದಾಗ ಅನವಶ್ಯಕವಾಗಿರ್ತಕ್ಕಂಥ ವಿಚಾರಗಳು ಏನು ಅಂತಕ್ಕಂಥದ್ದು ನಮ್ಗೆ ಗೊತ್ತಾದಾಗ ಅದನ್ನ ಇದೇನ್ ಮಾಡ್ತದೆ ಅಂದ್ರೆ ಮಾನಸಿಕವಾಗಿ ಹೊರಗೆ ತಳ್ಳಿಬಿಡುತ್ತದೆ. ಆವಾಗ ನಮಗೆ ಯಾವುದೇ ಒತ್ತಡಗಳನ್ನ ಇಲ್ಲಿ ಸಹಕಾರಿ ಆಗ್ತದೆ. ಸಹಕಾರಿ ಆಗೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಎಂಟನೇ ತರಗತಿ ಕೀರ್ತನೆ ಈ ಒಂದು ದೈಹಿಕ ಶಿಕ್ಷಣದ ಮಹತ್ವವನ್ನ ಇಲ್ಲಿ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅವರು ತಿಳಿಸಿದ್ದಕ್ಕೆ ಇನ್ನು ಉತ್ತಮವಾಗಿರ್ತಕ್ಕಂಥ ನೆಕ್ಸ್ಟ್ ಸೆಮಿನಾರ್ ಅನ್ನ ಮಾಡಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.